ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಮಲಗುವ ಕೋಣೆ ಅಂದರೆ ಬೆಡ್ರೂಮ್ ವಾಸ್ತು ಹೇಗಿರಬೇಕು, ಬೆಡ್ರೂಮ್ ಮನೆಯಲ್ಲಿ ಯಾವ ದಿಕ್ಕಿಗಿರಬೇಕು, ಸಿಂಗಲ್ ಬೆಡ್ರೂಮ್ ಆಗಿದ್ದರೆ ಯಾವ ದಿಕ್ಕಿಗಿರಬೇಕು, ಅಥವಾ ಒಂದೇ ಫ್ಲೋರ್ನಲ್ಲಿ 2-3 ಬೆಡ್ರೂಮ್ಗಳಿದ್ದರೆ ಯಾವ ಥರ ಇರಬೇಕು, ಮತ್ತೊಂದು ವೇಳೆ ಡುಪ್ಲೆಕ್ಸ್ ಮನೆ ಆದರೆ ಹೇಗಿರಬೇಕು ಅನ್ನೋದನ್ನು ಅತ್ಯಂತ ಸರಳವಾಗಿ ಹೇಳ್ತಾ ಇದ್ದೀನಿ. ಬನ್ನಿ, ಎಲ್ಲ ಅದರ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಮನುಷ್ಯನಿಗೆ ಕೆಲಸ ಮಾಡಿ ದಣಿದು ಮನೆಗೆ ಬಂದು ವಿಶ್ರಾಂತಿ ತೆಗೆದುಕೊಳ್ಳಲಿಕ್ಕೆ, ಚೆನ್ನಾಗಿ ನಿದ್ರೆ ಮಾಡಲಿಕ್ಕೆ ಬೆಡ್ರೂಮ್ ಮಲಗುವ ಕೋಣೆ ತುಂಬ ಅವಶ್ಯಕ. ಆದ ಕಾರಣ ಅದು ಸರಿಯಾಗಿ ಇದ್ದರೆ ಅವನ ಜೀವನ ಚೆನ್ನಾಗಿರ್ತದೆ. ಮೊದಲು ದಿಕ್ಕುಗಳು ಯಾವುವು ಅನ್ನೋದನ್ನು ಸರಿಯಾಗಿ ತಿಳಿದುಕೊಳ್ಳಿ. ಸೂರ್ಯ ಉದಯವಾಗುವ ದಿಕ್ಕು ಪೂರ್ವ ದಿಕ್ಕು ಮತ್ತು ಅಸ್ತವಾಗುವ ದಿಕ್ಕು ಪಶ್ಚಿಮ ದಿಕ್ಕು. ಸೂರ್ಯನಿಗೆ ಮುಖ ಮಾಡಿ ನಿಂತರೆ ಎಡಕ್ಕೆ ಬರುವುದು ಉತ್ತರ ದಿಕ್ಕು ಮತ್ತು ಬಲಕ್ಕೆ ಬರುವುದು ದಕ್ಷಿಣ ದಿಕ್ಕು. ಇನ್ನು ನಾವು ಈ ಉಪದಿಕ್ಕುಗಳನ್ನು ನೋಡೋಣ. ದಕ್ಷಿಣ ಮತ್ತು ಪೂರ್ವದ ನಡುವೆ ಆಗ್ನೇಯ ದಿಕ್ಕು, ಉತ್ತರ ಮತ್ತು ಪೂರ್ವದ ನಡುವೆ ಈಶಾನ್ಯ ದಿಕ್ಕು, ಉತ್ತರ ಮತ್ತು ಪಶ್ಚಿಮದ ನಡುವೆ ವಾಯವ್ಯ ದಿಕ್ಕು, ದಕ್ಷಿಣ ಮತ್ತು ಪಶ್ಚಿಮದ ನಡುವೆ ನೈಋತ್ಯ ದಿಕ್ಕು. ಈ ರೀತಿ ದಿಕ್ಕುಗಳು ಬರುತ್ತವೆ ಅನ್ನೋದನ್ನು ನೀವು ಗಮನಿಸಬೇಕು. ಇಲ್ಲಿ ನೋಡಿ, ನಿಮಗೆ ಗೊತ್ತಾಗಲಿ ಅಂತ ಇಂಗ್ಲೀಷ್ನಲ್ಲೂ ಕೂಡ ಬರೆದಿದ್ದೀನಿ. ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಮತ್ತು south east, north east, north west, south west ಅಂತೆಲ್ಲ ಬರೆದಿದ್ದೀನಿ. ಈ ಚಿತ್ರವನ್ನು ಸರಿಯಾಗಿ ನೋಡಿ. ಈಗ ಒಂದು ವೇಳೆ ಸಿಂಗಲ್ ಬೆಡ್ರೂಮ್ ಮನೆ ಇದೆ ಅಂತ ತಿಳ್ಕೊಳ್ಳಿ. ಈಗ ಮಲಗುವ ಕೋಣೆ ಎಲ್ಲಿರಬೇಕು? ಈಗ ಮನೆಯಲ್ಲಿ ಒಂದೇ ಬೆಡ್ರೂಮ್ ಇದ್ದಾಗ ಮಲಗುವ ಕೋಣೆ ನೈಋತ್ಯ ಮೂಲೆಯನ್ನು ಆಕ್ರಮಿಸಬೇಕು. ನೈಋತ್ಯ ಮೂಲೆಯನ್ನು ಆಕ್ರಮಿಸಿ ಇಲ್ಲಿ ಸಂಪೂರ್ಣವಾಗಿ ಮಲಗುವ ಕೋಣೆ ಬರಬೇಕು. ಇದು ಸಿಂಗಲ್ ಬೆಡ್ರೂಮ್ ಇದ್ದಾಗ. ಏಕೆಂದರೆ ಮಲಗುವ ಕೋಣೆ ಆಗ್ನೇಯಕ್ಕಾಗಲಿ, ಈಶಾನ್ಯಕ್ಕಾಗಲಿ, ವಾಯವ್ಯಕ್ಕಾಗಲಿ ಆ ಮೂಲೆಯಲ್ಲಿ ಬರಬಾರ್ದು. ಮಲಗುವ ಕೋಣೆ ನೈಋತ್ಯ ಮೂಲೆಯಲ್ಲಿ ಮಾತ್ರ ಬರಬೇಕು. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಆಗ್ನೇಯ ಮೂಲೆಯಲ್ಲಿ ಅಗ್ನಿತತ್ವ, ಈಶಾನ್ಯ ಮೂಲೆಯಲ್ಲಿ ಜಲತತ್ವ ಹಾಗೂ ವಾಯವ್ಯ ಮೂಲೆಯಲ್ಲಿ ವಾಯುತತ್ವ ಇರ್ತದೆ. ಇಲ್ಲಿ ನೈಋತ್ಯ ಮೂಲೆಯಲ್ಲಿ ಕುಬೇರ ತತ್ವ, ಏನು ವಿಷ್ಣು ಮೂಲೆ ಅಂತ ಕೂಡ ಕರಿತೀವಿ ನಾವು. ಇಲ್ಲಿ ಮನುಷ್ಯ ಮಲಗಿದರೆ ಸಮೃದ್ಧಿಯಿಂದ ಇರ್ತಾನೆ ಮತ್ತು ಆರೋಗ್ಯವಾಗಿ ಇರುತ್ತಾನೆ. ಇನ್ನು ಆಗ್ನೇಯ ಮೂಲೆಯಲ್ಲಿ, ಈಶಾನ್ಯ ಮೂಲೆಯಲ್ಲಿ ನೀವು ಬೆಡ್ರೂಮ್ ಮಾಡಿದರೆ ಆರೋಗ್ಯ ಚೆನ್ನಾಗಿ ಇರುವುದಿಲ್ಲ ಮತ್ತು ಮಾನಸಿಕವಾಗಿ ಆತ ಗೊಂದಲಕ್ಕೆ ಒಳಗಾಗ್ತಾನೆ. ಆದ ಕಾರಣ ಇಲ್ಲಿ ನೈಋತ್ಯ ಮೂಲೆಯಲ್ಲಿ ಬೆಡ್ರೂಮನ್ನು ಮಾಡಬೇಕು. ಒಂದು ವೇಳೆ ನಿಮ್ಮ ಸೈಟ್ ತುಂಬ ದೊಡ್ಡದಿದ್ದು ನೀವು ಇನ್ನೊಂದು ಬೆಡ್ರೂಮನ್ನು ಮಾಡಬೇಕಾದ್ರೆ ಎಲ್ಲಿ ಮಾಡಬೇಕು? ಈಗ ನೋಡಿ, ಕೆಲವೊಬ್ಬರು ಒಂದೊಂದು ಮೂಲೆಯಲ್ಲಿ ಒಂದೊಂದು ಬೆಡ್ರೂಮ್ ಮಾಡಿಬಿಡ್ತಾರೆ. ನೈಋತ್ಯ ಮೂಲೆಯಲ್ಲಿ ಒಂದು ಬೆಡ್ರೂಮ್ ಮಾಡೋದು, ಆಮೇಲೆ ಆಗ್ನೇಯಕ್ಕೆ ಹಚ್ಚಿ ಈಶಾನ್ಯಕ್ಕೊಂದು, ವಾಯುವ್ಯಕ್ಕೊಂದು ಹೀಗೆಲ್ಲ ಮಾಡ್ತಾರೆ. ಆ ರೀತಿ ಮಾಡಬಾರ್ದು. ಈಗ ನೈಋತ್ಯ ಮೂಲೆಯಲ್ಲಿ ಮುಖ್ಯ ಮಾಸ್ಟರ್ ಬೆಡ್ರೂಮ್ ಅದನ್ನು ಇಲ್ಲಿ ಮಾಡಿದರೆ ಇನ್ನೊಂದು ಬೆಡ್ರೂಮನ್ನು ಅದಕ್ಕೆ ಹೊಂದಿಕೊಂಡಾಗೆ ಇಲ್ಲಿ ನಡುವೆ ಪಶ್ಚಿಮದಲ್ಲಿ ನೀವು ಮಾಡ್ಬೋದು. ಇಲ್ಲಿ ಅದಕ್ಕೆ 1 2 ಅಂತ ಹಾಕಿದ್ದೀನಿ ನಾವು. ಇಲ್ಲಿ 2 ಅಂತ ಹಾಕಿದಲ್ಲಿ ಈ ಚೌಕದಲ್ಲಿ ಮಧ್ಯದಲ್ಲಿ ಪಶ್ಚಿಮಕ್ಕೆ ಹೊಂದಿಕೊಂಡ ಹಾಗೆ ನೀವು ಇನ್ನೊಂದು ಬೆಡ್ರೂಮನ್ನು ಮಾಡ್ಬೋದು. ಮತ್ತು ಅದೇ ಫ್ಲೋರ್ನಲ್ಲಿ ನಿಮಗೆ ಇನ್ನೊಂದು ಬೆಡ್ರೂಮ್ ಮಾಡಬೇಕು ಅಂತ ಅನಿಸಿದರೆ ಇಲ್ಲಿ ನೈಋತ್ಯ ನಿಮ್ಮ ಬೆಡ್ರೂಮ್ ಪಕ್ಕ ದಕ್ಷಿಣಕ್ಕೆ ಹೊಂದಿಕೊಂಡು ಇನ್ನೊಂದು ಬೆಡ್ರೂಮನ್ನು ಕೂಡ ನೀವು ಮಾಡಬಹುದು. ಆದರೆ ಈ ಬೆಡ್ರೂಮ್ಗಳು ಈ ಆಗ್ನೇಯ, ಈಶಾನ್ಯ, ವಾಯವ್ಯ ಮೂಲೆಯಲ್ಲಿ ಬರಬಾರ್ದು. ಆದಷ್ಟು ಈ ಅತಿಥಿಗಳನ್ನು ಈ ಪಶ್ಚಿಮದಲ್ಲಿ ಅಥವಾ ಸ್ವಲ್ಪ ವಾಯವ್ಯಕ್ಕೆ ಇರುವಂಥ ಬೆಡ್ರೂಮ್, ವಾಯವ್ಯಕ್ಕೆ ಸಮೀಪ ಆಗಿರುವಂಥ ಬೆಡ್ರೂಮ್ನಲ್ಲಿ ಅತಿಥಿಗಳನ್ನು ನೀವು ಕೊಡಬೇಕು. ಅತಿಥಿಗಳಿಗೆ ನೀವಿರುವಂಥ ನೈಋತ್ಯ ಬೆಡ್ರೂಮನ್ನು ಅತಿಥಿಗಳಿಗೆ ನೀವು ಕೊಡಬಾರ್ದು. ಏಕೆಂದರೆ ಅತಿಥಿಗಳು ಬರುವುದು ಹೋಗುವುದು ಆಗ್ತಾ ಇರಬೇಕು, ಅವರಲ್ಲಿ ಚಲನೆ ಇರಬೇಕು. ಮನೆಗೆ ಬಂದ ಅತಿಥಿಗಳು ಅಲ್ಲೇ ಉಳಿಬಾರ್ದು. ವಾಯುವ್ಯ ಮೂಲೆಯಲ್ಲಿ, ವಾಯುವ್ಯದಲ್ಲಿ ನಮಗೆ ಚಲನೆ ಕಾಣ್ತದೆ. ವಾಯು ಅಂತಂದರೆ ಚಲಿಸ್ತಾ ಇರ್ತದೆ. ಆದ ಕಾರಣ ಈ ವಾಯುವ್ಯಕ್ಕೆ ಸಮೀಪ ಆಗಿರುವಂಥ ಈ ಬೆಡ್ರೂಮನ್ನು ನೀವು ಅತಿಥಿಗಳಿಗೆ ಕೊಡಬೇಕು ಮತ್ತು ನೈಋತ್ಯದಲ್ಲಿ ನೀವು ಮನೆಯವರೇ ವಾಸವಾಗಬೇಕು, ಮನೆಯವರೇ ಮಲಗಬೇಕು ಅಂತ. ಇನ್ನು ಫಸ್ಟ್ ಫ್ಲೋರ್ನಲ್ಲಿ ಅಥವಾ ಈ ಮನೆ ಡುಪ್ಲೆಕ್ಸ್ ಇದೆ, ಮೇಲೆ ಒಂದು ಫ್ಲೋರ್ ಇದೆ ಅಂದರೂ ಕೂಡ ನೀವು ಇದನ್ನೇ ಪಾಲಿಸ್ತಕ್ಕದ್ದು. ಮೇಲಿನ ಫ್ಲೋರ್ನಲ್ಲಿ ಕೂಡ ಮೊದಲ ಪ್ರಾಶಸ್ತ್ಯ ನೈಋತ್ಯ ಮೂಲೆಗೆ ನೀವು ಕೊಡ್ತಕ್ಕದ್ದು, ನೈಋತ್ಯದಲ್ಲಿ ಮಲಗುವ ಕೋಣೆಯನ್ನು ಮಾಡ್ತಕ್ಕದ್ದು. ಮತ್ತು ಎಷ್ಟೇ ದೊಡ್ಡ ಮನೆ ಇದ್ದರೂ ಕೂಡ ಅಲ್ಲಿಯೂ ಕೂಡ ಇದೇ ರೀತಿ 1 2 3 ಇದೇ ರೀತಿ ಮನೆ ಬೆಡ್ರೂಮ್ಗಳನ್ನು ಮಾಡ್ತಕ್ಕದ್ದು. ಆ ಮೇಲಿನ ಫ್ಲೋರಿನಲ್ಲಿ ಕೂಡ ನೀವು ಆಗ್ನೇಯಕ್ಕೆ, ಈಶಾನ್ಯಕ್ಕೆ, ವಾಯವ್ಯಕ್ಕೆ ಹತ್ತಿದಂತೆ ಆ ಮೂಲೆಯಲ್ಲಿ ಯಾವುದೇ ಬೆಡ್ರೂಮ್ಗಳನ್ನು ಮಾಡಬಾರ್ದು. ಇದನ್ನು ನಾವೀಗ ಬೆಡ್ರೂಮ್ ಬಗ್ಗೆ ಸಂಪೂರ್ಣ ತಿಳಿದುಕೊಂಡ ಹಾಗಾಯಿತು. ನಿಮ್ಮ ಯಾವುದೇ ಗೊಂದಲಗಳಿದ್ದರೆ, ಸಂಶಯಗಳಿದ್ದರೆ ಅದರ ಬಗ್ಗೆ ನೀವು ಕಾಮೆಂಟ್ನಲ್ಲಿ ಕೇಳ್ಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಬೇರೆ ವಿಚಾರಗಳನ್ನು ನೋಡೋಣ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ. ಎಲ್ಲರಿಗೂ ವಂದನೆಗಳು.